ಓಂ ಶಾಂತಿ. ಇಂದಿನ ಗೀತಾಗಿದೆ August 2, 25. ಪ್ರಾತಃ murali. ಓಂ ಶಾಂತಿ. ಬಾಪ್ದಾದ ಮಧುಬನದಿಂದ ಬಾಬಾ ತಿಳಿಸ್ತಿದ್ದಾರೆ, ಮಧುರ ಮಕ್ಕಳೇ, ಎಂದು ಸುಸ್ತಾಗಿ ನೆನಪಿನ ಯಾತ್ರೆಯನ್ನ ಬಿಡಬೇಡಿ. ಸದಾ ದೇಹಿ ಅಭಿಮಾನಿಯಾಗಿರುವ ಪ್ರಯತ್ನ ಪಡಿ. ತಂದೆಯ ಪ್ರೀತಿಯನ್ನ ಸೆಳೆಯಲು ಹಾಗೂ ಮಧುರರಾಗಲು ನೆನಪಿನಲ್ಲಿರಲಿ. ಸೊ ಬಾಬಾ ಅವರು ತಿಳಿಸ್ತಿದ್ದಾರೆ, ಮುದ್ದಾದ ಮಕ್ಕಳೇ, ನೆನಪಿನ ಯಾತ್ರೆ ಮಾಡುವಾಗ ಸುಸ್ತಾಗಬೇಡಿ. ಇನ್ನ ಎಷ್ಟು ದಿನ ನೆನಪು ಮಾಡಬೇಕು, ಇನ್ನ ನಮ್ ಗಮ್ಯ ಯಾವಾಗ ರೀಚ್ ಆಗ್ತೀವಿ, ಈ ಥರ ಎಲ್ಲ ಹೃದಯ ವಿದೀರ್ಣ ಆಗ್ಬೇಡಿ. ಸದಾ ದೇಹಿ ಅಭಿಮಾನಿಯಾಗಿರಿ. ಯಾಕಂದ್ರೆ ಅದು ನಮ್ದು ನ್ಯಾಚುರಲ್ ಸ್ಥಿತಿ ಅಲ್ವಾ. ನ್ಯಾಚುರಲ್ ಆಗಿ ನಾವು ದೇಹಿ ಅಭಿಮಾನಿಗಳೇ ಆಗಿದ್ವಿ, ಅದನ್ನ ಮರ್ತಿದೀವಿ. ಅದಕ್ಕೆ ಪ್ರಾಕ್ಟೀಸ್ ಮಾಡುವಾಗ ಬೇಜಾರು ಅನ್ಸ್ಬೋದು, ಸುಸ್ತಂತ ಅನ್ಸ್ಬೋದು. ಅದಕ್ಕೆ ತಂದೆಯವರು ತಿಳಿಸ್ತಿದ್ದಾರೆ, ಸುಸ್ತಾಗಬೇಡಿ, ತಂದೆಯ ಪ್ರೀತಿ ಸಿಗ್ಬೇಕು ಮತ್ತೆ ಮಧುರರಾಗಬೇಕು ಅಂದ್ರೆ ಒಂದೇ ಒಂದು ಮಾರ್ಗ ಏನು? ನೆನಪಿನ ಯಾತ್ರೆ. ನೆನಪು ಅಂದ್ರೆ ನಾನು ಯಾವುದೇ ಕಾರ್ಯ ಮಾಡ್ತಾ ಇರ್ಲಿ, ನಾನು ಶರೀರ ಅಲ್ಲ, ನಾನು ಆತ್ಮ ಅನ್ನುವ ನೆನಪು. ಇಂದಿನ ಪ್ರಶ್ನೆ ಆಗಿದೆ, 16 ಕಲಾ ಸಂಪೂರ್ಣ ಅಥವಾ ಪರಿಪೂರ್ಣ ಆಗಲು ಯಾವ ಪುರುಷಾರ್ಥವನ್ನ ಅವಶ್ಯವಾಗಿ ಮಾಡಬೇಕು? ಅದಕ್ಕೆ ಬಾಬಾ ಅವರು ಉತ್ತರ ಕೊಡ್ತಿದ್ದಾರೆ, ಎಷ್ಟು ಸಾಧ್ಯವೋ ಸ್ವಯಂನ್ನ ಆತ್ಮ ಎಂದು ತಿಳಿಯಿರಿ. ಪ್ರೀತಿಯ ಸಾಗರನಾದ ತಂದೆಯನ್ನು ನೆನಪು ಮಾಡಿ, ಆಗ ಸಂಪನ್ನರಾಗಿ ಬಿಡುತ್ತೀರಾ. ನಮಗೆ ಬಾಬಾ ಅವರು ಯುಕ್ತಿ ತಿಳಿಸ್ತಿದ್ದಾರೆ, ಹೇಗೆ ನಾವು 16 ಕಲಾ ಸಂಪೂರ್ಣ ಪರಿಪೂರ್ಣ ಆಗೋದಕ್ಕೆ ಏನೇನ್ ಮಾಡ್ಬೇಕು, ಎಂತಹ ಪುರುಷಾರ್ಥ ಅವಶ್ಯಕತೆ ಇದೆ ಅಂತ ತಿಳಿಸ್ತಿದ್ದಾರೆ. ಈಗ 16 ಕಲಾ ಸಂಪೂರ್ಣ ಅಂದ್ರೆ ಏನು? ದೇವಿ ದೇವತೆಗಳು ಆಗುವುದು ಅಲ್ವಾ? ಸೊ ಈಗ ದೇವಿ ದೇವತೆಗಳಾಗ್ಬೇಕಂದ್ರೆ ಏನ್ ಮಾಡ್ಬೇಕು? ಎಷ್ಟು ಸಾಧ್ಯವೋ ಅಷ್ಟು ಆತ್ಮ ಎಂದು ತಿಳಿಯಬೇಕು. ಅಂದ್ರೆ ಮೆಡಿಟೇಷನ್ ಮಾಡುವಾಗ ಬಾಬನ ನೆನಪಲ್ಲಿ ಕೂತಾಗಂತೂ ಆತ್ಮ ಅಂತ ತಿಳಿದೇ ಕೂತ್ಕೋತೀವಿ. ಅದಷ್ಟೇ ಅಲ್ಲದೆ ಕರ್ಮದಲ್ಲಿದ್ದಾಗ ಕೂಡ ಆತ್ಮ ಅಂತ ನೆನೆಸ್ಕೊಳುವ ಒಂದು ಅಭ್ಯಾಸ ಅದನ್ನ ಮಾಡಬೇಕು ಅಂತ ತಿಳಿಸ್ತಿದ್ದಾರೆ. ಆವಾಗ ನಾವು ಏನಾಗ್ತೀವಿ? ಸಂಪನ್ನರಾಗ್ತೀವಿ. ಅಂದ್ರೆ ಎಲ್ಲ 16 ಕಲ 16 ಕಳೆಗಳು ಸಿಕ್ಕುತ್ತೆ, ಅಷ್ಟಶಕ್ತಿಗಳು ಆಕ್ಟಿವೇಟ್ ಆಗುತ್ತೆ ಸಂಪೂರ್ಣವಾಗಿ ಆತ್ಮಿಕ ಸ್ಥಿತಿಯಲ್ಲಿದ್ದಾಗ. ಜ್ಞಾನವು ಬಹಳ ಸಹಜವಾಗಿದೆ, ಆದರೆ 16 ಕಲಾ ಸಂಪೂರ್ಣರಾಗಲು ನೆನಪಿನಿಂದ ಆತ್ಮವನ್ನ ಪರಿಪೂರ್ಣ ಮಾಡಿಕೊಳ್ಳಬೇಕಾಗಿದೆ.
ಜ್ಞಾನವನ್ನು ತಿಳ್ಕೊಳೋದು ಸಹಜ ಆಗಿದೆ, ಅದು ಈಸಿ ಆಗಿದೆ. ಆದರೆ ಚಾಲೆಂಜಲ್ಲಿ ಬರುತ್ತೆ 16 ಕಲಾ ಸಂಪೂರ್ಣರಾಗೋದು. ನೆನಪಿನ ಯಾತ್ರೆಯಲ್ಲಿ ಆತ್ಮ ಅಂತ ತಿಳಿದು ನಾವು ಪರಿಪೂರ್ಣ ಆಗೋದಲ್ಲಿ ಚಾಲೆಂಜ್ ಆಗತ್ತೆ. ಅದರಲ್ಲೇ ನಾವು ಜಯಿಸ್ಬೇಕು. ಆತ್ಮವೆಂದು ತಿಳಿಯುವುದರಿಂದ ಮಧುರರಾಗಿ ಬಿಡುತ್ತೀರಾ, ಎಲ್ಲ ಏರುಪೇರುಗಳು ಸಮಾಪ್ತಿಯಾಗಿ ಬಿಡುತ್ತದೆ. ಹಾಗೆ ಬಾಬಾ ಅವರು ತಿಳಿಸ್ತಿದ್ದಾರೆ, ಆತ್ಮ ಅಂತ ತಿಳಿಯುವ ಒಂದು ಅಭ್ಯಾಸ ನಾವು ಮಾಡಿದಾಗ ಸಂಪೂರ್ಣವಾಗಿ ಆ ಒಂದು ಸ್ಥಿತಿಯಲ್ಲಿರುವ ಒಂದು ಪ್ರಯತ್ನ ಮಾಡಿದಾಗ ನ್ಯಾಚುರಲಿ ಮಧುರರಾಗ್ಬಿಡ್ತೀವಿ. ಯಾಕಂದ್ರೆ ನಮ್ಗೆ ಆವಾಗ ಗೊತ್ತಾಗುತ್ತೆ, ನಾನು ಆತ್ಮ ಅಂತ ತಿಳಿದಾಗ ಅನ್ಯರನ್ನ ಆತ್ಮ ಅಂತ ನೋಡುವ ಒಂದು ಅಭ್ಯಾಸ ಈಸಿ ಆಗುತ್ತೆ. ಆವಾಗ ಅನ್ಯರಲ್ಲಿ ನನ್ನಲ್ಲಿ ಡಿಫ್ರೆನ್ಸ್ ಇಲ್ಲ ಅಂದಾಗ ಮಧುರರಾಗ್ತೀವಲ್ವ, ಈಗೋ ಅನ್ನೋದು ಬರೋದೇ ಇಲ್ಲ. ಎಲ್ಲ ಏರುಪೇರುಗಳು ಸಮಾಪ್ತಿ ಆಗಿ ಬಿಡುತ್ತದೆ. ನಮಗೆ ಏರುಪೇರುಗಳು ಸಮಾಪ್ತಿ ಯಾಕಾಗತ್ತೆ? ಯಾಕಂದ್ರೆ ನಾನು ಆತ್ಮ, ಅನ್ಯರು ಆತ್ಮ, ಎಲ್ಲರೂ ಒಂದೇ ಸ್ಟೇಜ್, ಒಂದೇ ತರ ಇದೀವಿ ಅಲ್ವಾ? ಗುಣಗಳು ಒಂದೇ, ನಮ್ದು ಫಾರ್ಮ್ಲೆಸ್ ಆಗಿ ಇರೋದು ಆತ್ಮಗಳು ಎಲ್ಲರೂ ಒಂದೇ ತರ ಇರ್ತಾರೆ. ಸೊ ಈ ಒಂದು ಜ್ಞಾನದ ಅರಿವಿನ ಜೊತೆ ಜೊತೆಯಲ್ಲಿ ಆತ್ಮ ನಾನು ಅನ್ನುವ ಒಂದು ಪುರುಷಾರ್ಥ ಮಾಡಿದಾಗ ಏನಾಗುತ್ತೆ, ಡಿಫ್ರೆನ್ಸಸ್ ಅನ್ನೋದು ಎಲಿಮಿನೇಟ್ ಆಗೋಗುತ್ತೆ. ಒಬ್ಬರಿಂದ ಇಬ್ರು ಇನ್ನೊಬ್ರಲ್ಲಿ there is no difference, ಎಲ್ಲರೂ ಒಂದೇ ತರ ಇದ್ದೀವಿ ಅನ್ನುವ ಒಂದು ಸಮಾನ ಭಾವ ಬರುತ್ತೆ, ಈಸಿ ಆಗೋಗುತ್ತೆ ಲೈಫ್ ಅಲ್ವಾ? ಸೊ ಬಾಬಾ ಅವರು ಇಂದಿನ ಧಾರಣೆಗಾಗಿ ಮುಖ್ಯ ಸಾರ ಹೇಳ್ತಿದ್ದಾರೆ. ಫಸ್ಟ್ ಪಾಯಿಂಟ್ ಆಗಿದೆ, ಈ ಪತಿತ ಚೀಚಿ ದುಃಖದ ಪ್ರಪಂಚದೊಂದಿಗೆ ಮನಸ್ಸನ್ನಿಗಬಾರದು. ಒಬ್ಬ ತಂದೆಯ ಕೈಯನ್ನು ಹಿಡಿದು ಎಲ್ಲದರಿಂದ ಪಾರಾಗಬೇಕಾಗಿದೆ. ನೋಡಿ, ಈ ಪತಿತ ಪ್ರಪಂಚದ ಮೇಲೆ ಮನಸ್ಸು ಹೋಗ್ಬಾರ್ದು. ಯಾಕಂದ್ರೆ ಮನಸ್ಸು ಹೋಯ್ತು ಅಂದ್ರೆ ಏನು, ಮನಸ್ಸು ಬಂದು ಆತ್ಮದ ಒಂದು ಫ್ಯಾಕಲ್ಟಿ ಅಲ್ವಾ? ಸೊ ಮನಸ್ಸು ಹೋಯ್ತು ಅಂದ್ರೆ ಅಲ್ಲಿ ದೇಹಾಭಿಮಾನ ಬಂದ್ಬಿಡುತ್ತೆ, ಅದರ ಮೇಲೆ ಇಚ್ಛೆ ಬರುತ್ತೆ, ಮೋಹ ಬರುತ್ತೆ ಅಲ್ವಾ? ಒಂದೊಂದು ವಿಕಾರನು ಅದರಿಂದ ಫಾಲೋ ಆಗುತ್ತೆ. ಅದಕ್ಕೆ ಯಾವುದೇ ಪ್ರಪಂಚದ ವಸ್ತುಗಳ ಮೇಲೆ, ಪದಾರ್ಥದ ಮೇಲೆ, ಸಂಬಂಧಗಳು, ವೈಭವಗಳು ಯಾವುದ್ರ ಮೇಲೂ ಮನಸ್ಸು ಹೋಗ್ಬಾರ್ದು. ಇದೆಯಾ ಯೂಸ್ ಮಾಡಬೇಕು, ಕ್ರಸ್ಕಿಯಾಗಿ ಡಿಟ್ಯಾಚ್ ಆಗಿ ಯೂಸ್ ಮಾಡಬೇಕು ಅಷ್ಟೆ. ಒಬ್ಬ ತಂದೆಯ ಕೈಯನ್ನು ಹಿಡಿದು ಎಲ್ಲದರಿಂದ ಪಾರಾಗಬೇಕಾಗಿದೆ. ಸೊ ಒಬ್ಬ ತಂದೆಯ ಕೈಯನ್ನ ನಾವು ಇಟ್ಕೋಬೇಕು. ನಮ್ಗೆ ಆಧಾರ ಯಾರು? ಒಬ್ಬ ಪರಮಾತ್ಮನೇ. ಯಾಕಂದ್ರೆ ಆತ್ಮನ ಬಗ್ಗೆ ಜ್ಞಾನನೇ ಯಾರಿಗೂ ಇಲ್ಲ ಅಲ್ವಾ ಲೌಕಿಕದಲ್ಲಿ. ಸೊ ಒಂದೇ ಒಂದು ಆಧಾರ ಆತ್ಮನ್ಗೆ ಯಾವುದು? ಪರಮಾತ್ಮ. ಸೊ ಅವರ ಕೈಯನ್ನ ಇಟ್ಕೊಂಡು ಶ್ರೀಮತದ ಅನುಸಾರ ನಡ್ಕೊಂಡು ಹೋಗ್ಬೇಕು. ಸೆಕೆಂಡ್ ಪಾಯಿಂಟ್ ಆಗಿದೆ, ಮಾಳೆಯ ಮಣಿಯಾಗಲು ಬಹಳ ಸಾಹಸವನ್ನಿಟ್ಟು ಪುರುಷಾರ್ಥ ಮಾಡಬೇಕಾಗಿದೆ. ನೋಡಿ, ಬಾಬಾ ಹೇಳ್ತಾರಲ್ಲ 108 ಮಾಲೆ, ಆ ಥರ ಮಾಲೆಯ ಒಂದು ಮಣಿ ನಾವು ಹಾಕಬೇಕು ಅಂದ್ರೆ ಸಾಹಸವನ್ನ ಇಟ್ಟುಕೊಂಡು ಪುರುಷಾರ್ಥ ಮಾಡ್ಬೇಕು. ಇಲ್ಲಿ ಸಾಹಸ ಅಂದ್ರೆ ಲೌಕಿಕದಲ್ಲಿ ಹೇಳುವ ಸಾಹಸ ಅಲ್ಲ, ಪುರುಷಾರ್ಥ ನಾನು ಆತ್ಮ ಅಂತ ತಿಳಿದು ಪುರುಷಾರ್ಥ ಮಾಡೋದೇ ಎಲ್ಲದಕ್ಕಿಂತ ದೊಡ್ಡ ಸಾಧನೆ, ದೊಡ್ಡ ಸಾಹಸದ ಮಾತು. ಯಾಕಂದ್ರೆ ನಮ್ ಸುತ್ತು ಇರೋರು ಯಾರು ಆ ಥರ ಒಂದು ಪುರುಷಾರ್ಥ ಮಾಡಲ್ಲ. ನಾನೊಬ್ಳೆ ಭಿನ್ನವಾಗಿ ಮಾಡ್ತಾ ಇದ್ದೀನಿ ಅಥವಾ ಬಾಬನ ಮಕ್ಕಳೇ ಭಿನ್ನವಾಗಿ ಮಾಡ್ತಿದ್ದಾರೆ ಅಂದಾಗ ನಾವು ಅದರ ಮೇಲೆ ಸಂಪೂರ್ಣವಾಗಿ ವಿಶ್ವಾಸವನ್ನ ಇಟ್ಕೊಂಡು ಮಾಡ್ಬೇಕಾಗತ್ತೆ. ಅದೇ ಆಗಿದೆ ಸಾಹಸ. ನಾನು ಕಾಣಿಸ್ತಾ ಇರುವ ಈ ಶರೀರ ಅಲ್ಲ, ಯಾವುದು ಕಾಣಿಸ್ತಾ ಇಲ್ಲ ಅದು ನಾನು, ಅಂದ್ರೆ ಆತ್ಮ ನಾನು ಅಂತ ನೆನ್ಸ್ಕೊಳೋದೇ ಒಂದು ದೊಡ್ಡ ಸಾಹಸ ಆಗಿದೆ. ಸೊ ಹಾಗೆ ಸಾಹಸ ಇಟ್ಕೊಂಡು ಪುರುಷಾರ್ಥ ಮಾಡ್ಬೇಕು ಅಂತ ತಿಳಿಸ್ತಾರೆ ಬಾಬಾ ಅವರು. ಜ್ಞಾನ ರತ್ನಗಳನ್ನು ಆರಿಸುವಂತಹ ಹಂಸರಾಗಬೇಕಾಗಿದೆ, ಯಾವುದೇ ವಿಕರ್ಮ ಮಾಡಬಾರದು. ಹಾಗೆ ಜ್ಞಾನದ ರತ್ನಗಳು ಅಂದ್ರೆ ಯಾವುದು ಒಳ್ಳೆಯದು, ಯಾವುದು ಕರೆಕ್ಟ್ ಸತ್ಯವಾದ ಜ್ಞಾನನೋ ಅದನ್ನೇ ಆರಿಸ್ಬೇಕು. ಈಗಿರುವ ಇನ್ಫಾರ್ಮೇಶನ್ ಟೆಕ್ನಾಲಜಿಯಲ್ಲಿ ತುಂಬಾ ವಿಷಯಗಳು ನಮ್ಮ ಎದುರುಗಡೆ ಬರುತ್ತೆ. ಮೊಬೈಲಿಂದ ಆಗ್ಲಿ, ಬೇರೆ ಸಾಧನೆಗಳಿಂದ ಆಗ್ಲಿ, ತುಂಬಾನೇ ಇನ್ಫಾರ್ಮೇಶನ್ ಏನೋ ಒಂದು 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 ತುಫಾನೇ ಆಕ್ಚುಲಿ ಬರುತ್ತೆ. ಬಟ್ ನಾವು ಎಲ್ಲವನ್ನ ಸ್ವೀಕಾರ ಮಾಡಬಾರ್ದು. ಜ್ಞಾನ ರತ್ನಗಳು ಪರಮಾತ್ಮ ಕೊಟ್ಟಿರುವ ಶ್ರೀಮತದ ಅನುಸಾರ ಇರುವ ಜ್ಞಾನ ರತ್ನಗಳನ್ನ ಮಾತ್ರ ಸ್ವೀಕಾರ ಮಾಡಬೇಕು. ಪರಮಾತ್ಮ ಕೊಟ್ಟಿರುವ ಜ್ಞಾನ ಒಂದೇ ಕರೆಕ್ಟ್ ಆಗಿರೋದು, ಸತ್ಯವಾಗಿರೋದು. ಬೇರೆ ಶಾಸ್ತ್ರಗಳಲ್ಲಾಗ್ಲಿ ಬೇರೆ ಇದ್ರಲ್ಲಾಗ್ಲಿ ಅಲ್ಪ ಸ್ವಲ್ಪ ಸತ್ಯ ಇರ್ಬೋದು, ಬಟ್ ಸಂಪೂರ್ಣ ಸತ್ಯತೆ ಇರಲ್ಲ. ಸೊ ಸಂಪೂರ್ಣವಾಗಿ ಜ್ಞಾನರತ್ನಗಳನ್ನೇ ನಾವು ಆರಿಸಬೇಕು. ಆವಾಗ ಏನಾಗ್ತೀವಿ, ವಿಕರ್ಮ ಮಾಡಬಾರದು. ಯಾವುದೇ ವಿಕರ್ಮಗಳು ನಮ್ಮ ಕೈಯಿಂದ ಆಗಲ್ಲ ಅಲ್ವಾ? ಸೊ ಈ ಒಂದು ಗಮನಿಕೆಯನ್ನ ಕೊಡ್ಬೇಕು ಯಾವಾಗ್ಲೂ. ಇಂದಿನ ವರದಾನ ಆಗಿದೆ, ನಿಮಿತ್ತ ಭಾವದ ಮೂಲಕ ಸೇವೆಯಲ್ಲಿ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಶ್ರೇಷ್ಠ ಸೇವಾಧಾರಿ ಭವ. ನಿಮಿತ್ತ ಭಾವದ ಮೂಲಕ ಸೇವೆಯಲ್ಲಿ ಸಫಲತೆಯನ್ನ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಶ್ರೇಷ್ಠ ಸೇವಾಧಾರಿ ಭವ. ಬಾಬಾ ಅವರು ತಿಳಿಸ್ತಿದ್ದಾರೆ, ನಿಮಿತ್ತ ಭಾವ ಸೇವೆಯಲ್ಲಿ ಸ್ವತಃ ಸಫಲತೆಯನ್ನು ಮಾಡಿಕೊಡುತ್ತದೆ. ನಿಮಿತ್ತ ಭಾವ ಇಲ್ಲದೆ ಹೋದರೆ ಸಫಲತೆ ಇಲ್ಲ. ಓಕೆ, ಬಾಬಾ ಡಿಕ್ಲೇರ್ ಮಾಡಿ ಹೇಳ್ಬೇಕಿದ್ದಾರೆ, ಸೇವೆಯ ಭಾವ ನಿಮಿತ್ತ ಭಾವ ಇಲ್ಲ ಅಂದ್ರೆ ಸೇವೆಯಲ್ಲಿ ಸಫಲತೆ, ಸಕ್ಸಸ್ ಸಿಕ್ಕೋದು ಕಷ್ಟ. ಸೊ ನಿಮಿತ್ತ ಭಾವ ಇಲ್ಲ ಅಂದರೆ ಸೇವೆಯಲ್ಲಿ ಸಫಲತೆ ಇಲ್ಲ ಅಂತ ಹೇಳ್ತಿದ್ದಾರೆ. ಶ್ರೇಷ್ಠ ಸೇವಾದಾರಿ ಅರ್ಥಾತ್ ಪ್ರತಿ ಹೆಜ್ಜೆ ತಂದೆಯ ಹೆಜ್ಜೆಯ ಮೇಲೆ ಇಡುವಂಥವರು, ಪ್ರತಿ ಹೆಜ್ಜೆ ಶ್ರೇಷ್ಠ ಮತದ ಮೇಲೆ ಶ್ರೇಷ್ಠ ಮಾಡುವಂಥವರು. ಶ್ರೇಷ್ಠ ಸೇವಾದಾರಿಗೆ ಚಿಹ್ನೆ ಏನು ಅಂದ್ರೆ, ತಂದೆ ಹೇಗೆ ಕಾರ್ಯವನ್ನ ಮಾಡಿ ತೋರಿಸಿದ್ದಾರೆ ಹಾಗೆ ನಾವು ಮಾಡೋದು. ಪ್ರತಿಯೊಂದು ಸಂಕಲ್ಪ ಆಗ್ಲಿ, ಕೆಲಸ ಆಗ್ಲಿ, ಸಂಬಂಧದಲ್ಲಿ ಬರೋದಾಗ್ಲಿ, ಜ್ಞಾನ ಕೊಡೋ ಸೇವೆ ಆಗ್ಲಿ, ಯಾವುದೇ ಸ್ಥೂಲ ಸೇವೆ, ಸೂಕ್ಷ್ಮ ಸೇವೆ ಯಾವುದು ಮಾಡಿದ್ರು ಕೂಡ ಶ್ರೇಷ್ಠ ಮತದ ಅನುಸಾರ ಮಾಡಬೇಕು. ಸೊ ಶ್ರೇಷ್ಠ ಮತದ ಅನುಸಾರ ಅಂದ್ರೆ ಫಸ್ಟ್ ಥಿಂಗ್ ಏನಂದ್ರೆ, ನಾನು ಸೇವೆ ಮಾಡುವಾಗ ಆತ್ಮನಾಗಿ ಆ ಸ್ಮೃತಿಯಲ್ಲಿದ್ದು ಸೇವೆ ಮಾಡಬೇಕು. ದೇಹ ಅಥವಾ ಸೆಲ್ಫಿಶ್ ಸಂಕಲ್ಪಗಳು ಆ ಥರದನ್ನ ಇಟ್ಕೊಂಡು ಸೇವೆ ಮಾಡಬಾರ್ದು. ಇಚ್ಛೆಗಳು, ಅಪ್ರಿಸಿಯೇಷನ್ ಈ ಥರ ಸಂಕಲ್ಪಗಳನ್ನ ಇಟ್ಕೊಂಡು ಸೇವೆ ಮಾಡಬಾರ್ದು. ತುಂಬ ನಿಮಿತ್ತವಾಗಿ ಪರಮಾತ್ಮ ಈ ಬಾಡಿಯನ್ನ ಯೂಸ್ ಮಾಡಿಕೊಂಡು ಸೇವೆ ಮಾಡಿಸ್ತಾ ಇದ್ದಾರೆ. ನಾನು ಆತ್ಮ ಅನ್ನುವ ಸ್ಮೃತಿಯಲ್ಲಿದ್ದು ಸೇವೆ ಮಾಡ್ತಾ ಇದ್ದೀನಿ. ಇದರದ್ದು ತುಂಬ ಕರೆಕ್ಟಾಗಿ ಚೆಕಿಂಗ್ ಮಾಡ್ಕೋತಾ ಸೇವೆ ಮಾಡಬೇಕು. ಎಷ್ಟೆಷ್ಟು ಸೇವೆಯಲ್ಲಿ ಸ್ವಯಂನಲ್ಲಿ ವ್ಯರ್ಥ ಸಮಾಪ್ತಿಯಾಗುತ್ತದೆ ಅಷ್ಟೇ ಸಮರ್ಥರಾಗುತ್ತಾರೆ ಮತ್ತು ಸಮರ್ಥ ಆತ್ಮ ಪ್ರತಿ ಹೆಜ್ಜೆಯಲ್ಲಿ ಸಫಲತೆಯನ್ನ ಹೊಂದುತ್ತಾರೆ. ನಮ್ಗೆ ಎಷ್ಟು ಕ್ಲಿಯರ್ ಆಗಿ ಬಾಬಾ ಅವ್ರು ತಿಳಿಸಿದ್ದಾರೆ, ಎಷ್ಟು ಸೇವೆಯಲ್ಲಿ ವ್ಯರ್ಥದ ಸಂಕಲ್ಪಗಳು ಸಮಾಪ್ತಿಯಾಗುತ್ತದೆ. ಈಗ ನಾನು ಶರೀರಧಾರಿ ಅಂತ ತಿಳ್ಕೊಂಡು ನಾವು ಸಂಕಲ್ಪದಲ್ಲಿದ್ದು ಕರ್ಮ ಮಾಡಿದಾಗ ಆ ಕರ್ಮ ಏನಿದೆ ಅದು ಸೇವೆಯ ಖಾತೆಯಲ್ಲಿ ಬರಲ್ಲ. ಯಾಕಂದ್ರೆ ನಾನು ಆತ್ಮ ಅನ್ನುವ ಸ್ಮೃತಿಯಲ್ಲಿಲ್ಲ, ನಾನು ಶರೀರ ಅಥವಾ ನಂದು ಈ ಪೊಸಿಷನ್, ನಂದು ಇದು ಪೋಸ್ಟ್, ನಂದು ಇದು ರೋಲ್, ಆ ಥರ ಸ್ಮೃತಿಯಲ್ಲಿ ಇದ್ದೀವಿ ಅಂದ್ರೆ ಅದೇ ವ್ಯರ್ಥ ಸಂಕಲ್ಪಗಳು ಅಲ್ವಾ. ಈಗ ವಿಕಾರದ ಸಂಕಲ್ಪಗಳು ಬಾಬನ ಮಕ್ಕಳು ನಾವ್ ಯಾರು ಮಾಡೋದಿಲ್ಲ ಮ್ಯಾಕ್ಸಿಮಮ್. ಬಾಬಾ ಹೇಳ್ತಾರಲ್ಲ, ಮೋಟ ಮೋಟ ವಿಕಾರ್ತು ಜೀತ್ ಗಯೇ ಅಂತ, ಆ ಥರ ಸಂಕಲ್ಪಗಳು ಮಾಡಲ್ಲ. ಆದ್ರೆ ನಾನು ಸೋಲ್, ನಾನು ಆತ್ಮ ಅನ್ನುವುದು ಮರೆತು ನಾನು ಶರೀರಧಾರಿ ಅನ್ನುವ ಸ್ಮೃತಿಯಲ್ಲಿದ್ದು ಸೇವೆ ಮಾಡಿದ್ದೀನಿ ಅಂದ್ರೂ ಕೂಡ ಅದು ವ್ಯರ್ಥದ ಖಾತೆಯಲ್ಲೇ ಹೋಗುತ್ತೆ. ಅದಕ್ಕೆ ಬಾಬಾ ಅವರು ತಿಳಿಸ್ತಿದ್ದಾರೆ, ಸೇವೆ ಮಾಡುವಾಗ ವ್ಯರ್ಥ ಸಮಾಪ್ತಿ ಆಯಿತು ಅಂದ್ರೆ ಎಷ್ಟು ವ್ಯರ್ಥವನ್ನ ಸಮಾಪ್ತಿ ಮಾಡ್ತೀರಾ ಅಷ್ಟು ಸಕ್ಸಸ್ ಅನ್ನ, ಸಫಲತೆಯನ್ನ ಹೊಂದುತ್ತೀರಾ ಅಂತ ಹೇಳ್ತಿದ್ದಾರೆ. ಶ್ರೇಷ್ಠ ಸೇವಾದಾರಿ ಅವರೇ ಆಗಿದ್ದಾರೆ ಯಾರು ಸ್ವಯಂ ಸದಾ ಯಾರು ಸ್ವಯಂ ಸಹ ಸದಾ ಉಮಂಗ ಉತ್ಸಾಹದಲ್ಲಿರುತ್ತಾರೆ ಮತ್ತು ಬೇರೆಯವರನ್ನೂ ಸಹ ಉಮಂಗ ಉತ್ಸಾಹದಲ್ಲಿ ತರಿಸುತ್ತಾರೆ. ನೋಡಿ ಎಷ್ಟು ಇಂಪಾರ್ಟೆಂಟ್ ಇದು ಅಂದ್ರೆ, ನಾವು ಲೌಕಿಕದಲ್ಲಾಗ್ಲಿ ಅಲೌಕಿಕ ಕೆಲಸದಲ್ಲಾಗ್ಲಿ ಯಾವುದೇ ಕೆಲಸ ಮಾಡ್ಲಿ, ಸೇವೆ ಮಾಡುವಾಗ ನಾವು ಸದಾ ಉಮಂಗ ಉತ್ಸಾಹದಲ್ಲಿರ್ಬೇಕು, ಅನ್ಯರನ್ನ ಉಮಂಗ ಉತ್ಸಾಹದಲ್ಲಿ ತರಬೇಕು. ಇದು ಯಾವಾಗ ಪಾಸಿಬಲ್ ಅಂದ್ರೆ, ನಾನು ಆತ್ಮ ಅನ್ನುವ ಸ್ಮೃತಿಯಲ್ಲಿದ್ದು ನಾನು ಸೇವೆ ಮಾಡಿದಾಗ್ಲೇ ಪಾಸಿಬಲ್ ಆಗುತ್ತೆ. ನಾನು ಶರೀರಧಾರಿ ಅಂದ್ಕೊಂಡು ಸೇವೆ ಮಾಡಿದ್ರೆ ಏರುಪೇರಲ್ಲಿ ಬಂದ್ಬಿಡ್ತೀವಿ. ಕೆಲವು ಸತಿ ನಾವ್ ಅಂದ್ಕೊಂಡಿದ್ ಪ್ರಕಾರ ಆಗುತ್ತೆ, ಕೆಲವು ಸತಿ ಆಗಲ್ಲ, ಸಕ್ಸಸ್ ಕಾಣಿಸುತ್ತೆ, ಕಾಣಿಸದೇ ಇರ್ಬೋದು, ವಿಘ್ನಗಳು ಬರ್ಬೋದು. ಇದೆಲ್ಲ ಆದಾಗ ಏನಾಗುತ್ತೆ, ನಮ್ಮ ಸ್ಥಿತಿಯಲ್ಲಿ ಏರುಪೇರು ಆಗುತ್ತೆ. ಅದಕ್ಕೆ ಟ್ರಸ್ಟಿ ಭಾವನೆಯನ್ನ ಇಟ್ಕೊಂಡು ಆತ್ಮದ ಭಾವನೆಯಲ್ಲಿದ್ದು ನಾವು ಸೇವೆಯನ್ನ ಮಾಡ್ಬೇಕು. ಆವಾಗ ನಮಗೂ ಉಮಂಗ ಉತ್ಸಾಹ ಇರುತ್ತೆ, ಅನ್ಯರನ್ನು ಉಮಂಗ ಉತ್ಸಾಹದಲ್ಲಿ ತರೋದಕ್ಕೆ ನಾವು ನಿಮಿತ್ತ ಆಗ್ತೀವಿ. ಇಂದಿನ ಸ್ಲೋಗನ್ ಆಗಿದೆ, ಈಶ್ವರೀಯ ಸೇವೆಯಲ್ಲಿ ಸ್ವಯಂವನ್ನು ಅರ್ಪಿಸಿಕೊಂಡಾಗ ಕೊಡುಗೆ ಸಿಗುತ್ತದೆ. ನೋಡಿ, ಈಶ್ವರೀಯ ಸೇವೆಯಲ್ಲಿ ನಾನು ಆತ್ಮ ಸದಾ ಹಾಜರಾಗಿದ್ದೀನಿ ಅಂತ ಅರ್ಪಣೆ ಮಾಡಿಕೊಂಡಾಗ ನಮ್ಗೇನ್ ಸಿಗುತ್ತೆ? ಬಾಬನಿಂದ ಗಿಫ್ಟ್ ಸಿಗುತ್ತೆ. ಅವ್ಯಕ್ತ ಸೂಚನೆ ಆಗಿದೆ, ಸಹಜ ಯೋಗಿ ಆಗಬೇಕೆಂದರೆ ಪರಮಾತ್ಮನ ಪ್ರೀತಿಯ ಅನುಭವಿಯಾಗಿರಿ. ಅದಕ್ಕೆ ಬಾಬಾ ಅವರು ಇವತ್ತು ಎಕ್ಸ್ಪ್ಲನೇಷನ್ ಕೊಡ್ತಿದ್ದಾರೆ. ಈ ಪರಮಾತ್ಮನ ಪ್ರೀತಿಯ ಹಗ್ಗ ದೂರ ದೂರದಿಂದ ಎಳೆದುಕೊಂಡು ಬರುತ್ತದೆ. ಇದು ಇಂತಹ ಸುಖದಾಯಿ ಪ್ರೀತಿಯಾಗಿದೆ. ಯಾರು ಈ ಪ್ರೀತಿಯಲ್ಲಿ ಒಂದು ಸೆಕೆಂಡ್ ಸಹ ಮುಳುಗಿ ಹೋದರೆ ಅನೇಕ ದುಃಖ ಮರೆತು ಬಿಡುತ್ತಾರೆ ಮತ್ತು ಸದಾ ಕಾಲಕ್ಕಾಗಿ ಸುಖದ ಉಯ್ಯಾಲೆಯಲ್ಲಿ ತೂಗುವರು. ನೋಡಿ ಬಾಬಾ ಅವರು ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ. ಯಾರು ಪರಮಾತ್ಮನ ಪ್ರೀತಿಯನ್ನ ಒಂದು ಸೆಕೆಂಡ್ ಆದ್ರೂ ಅನುಭವ ಮಾಡಿದ್ದಾರೆ, ಅವ್ರು ಎಷ್ಟೋ ದೂರ ಇದ್ರು ಅಂದ್ರೆ ಸ್ಥಿತಿಯಲ್ಲಿ ಆ ಪರಮಾತ್ಮನಿಂದ ದೂರ ಇದ್ರು ಕೂಡ ಆ ಸೆಳೆತ ಅವ್ರನ್ನ ಎಳ್ಕೊಂಡ್ ಬರುತ್ತೆ. ಅಷ್ಟು ಪವಿತ್ರವಾದ ಒಂದು ಪ್ರೀತಿಯಾಗಿದೆ ಪರಮಾತ್ಮನ ಪ್ರೀತಿ. ಮತ್ತೆ ಪರಮಾತ್ಮನ ಪ್ರೀತಿಯಿಂದ ಅನೇಕ ದುಃಖದ ಮಾತುಗಳಾಗಿ, ದುಃಖದ ಪರಿಸ್ಥಿತಿಗಳನ್ನಾಗಿ ಆತ್ಮ ಮರೆತುಕೊಂಡು ಸದಾ ಕಾಲದಲ್ಲಿ ಸುಖದ ಉಯ್ಯಾಲೆಯಲ್ಲಿ ಹೋಗುವ ಒಂದು ಫೀಲಿಂಗ್, ಹೋಗುವ ಒಂದು ಅನುಭವವನ್ನ ಮಾಡುತ್ತೆ. ತಂದೆಗೆ ಮಕ್ಕಳು ಇಷ್ಟು ಪ್ರೀತಿ, ತಂದೆಗೆ ಮಕ್ಕಳ ಮೇಲೆ ಇಷ್ಟು ಪ್ರೀತಿ ಇದೆ. ಜೀವನದ ಸುಖ ಶಾಂತಿ ಎಲ್ಲ ಮನೋಕಾಮನೆಗಳನ್ನ ಪೂರ್ಣವಾಗಿ ಬಿಗುತ್ತಾರೆ. ತಂದೆಯು ಕೇವಲ ಸುಖವನ್ನು ಕೊಡುವುದಿಲ್ಲ, ಆದರೆ ಸುಖದ ಭಂಡಾರದ ಮಾಲೀಕರನ್ನಾಗಿ ಮಾಡಿಬಿಡುತ್ತಾರೆ. ಹಾಗೆ ಬಾಬಾ ಅವರು ತಿಳಿಸ್ತಿದ್ದಾರೆ, ತಂದೆಗೆ ಮಕ್ಕಳ ಮೇಲೆ ಎಷ್ಟೊಂದು ಪ್ರೀತಿ ಇದೆ ಅಂದ್ರೆ, ಜೀವನದಲ್ಲಿ ಸುಖ ಶಾಂತಿ ಎಲ್ಲವನ್ನ ಮತ್ತೆ ಎಲ್ಲ ಮನೋಕಾಮನೆಗಳನ್ನ ತಂದೆಯವರು ಪೂರ್ಣ ಮಾಡುತ್ತಾರೆ. ಅಷ್ಟೇ ಅಲ್ಲದೆ ತಂದೆ ಕೇವಲ ಸುಖವನ್ನು ಕೊಡುವುದಿಲ್ಲ, ಆದರೆ ಸುಖದ ಭಂಡಾರದ ಮಾಲೀಕರನ್ನಾಗಿ ಮಾಡ್ತಾರೆ. ಅಂದ್ರೆ ಭವಿಷ್ಯದಲ್ಲಿ ರಾಜ್ಯ ಪದವಿಯನ್ನ ಕೂಡ ಕೊಡಿಸ್ತಾರೆ. ಯಾವಾಗ ತಂದೆಯ ಮೇಲೆ ನಾವು ಪ್ರೀತಿಯನ್ನ ಇಟ್ಕೊಂಡಾಗ. ಒಂದು ತಂದೆ ಪರಮಾತ್ಮ ಆಗಿದ್ದಾರೆ ಅಲ್ವಾ? ಈಗ ಪರಮಾತ್ಮನ್ನ ನಾನು ಪ್ರೀತಿ ಮಾಡ್ಬೇಕು ಅಂದ್ರೆ ಅವ್ರ ಸ್ಟೇಜಲ್ಲಿ ನಾನು ಹೋಗ್ಬೇಕು, ಆವಾಗ್ಲೇ ಅದು ಫ್ರೀಕ್ವೆನ್ಸಿ ಮ್ಯಾಚ್ ಆಗುತ್ತೆ. ಸೊ ತಂದೆ ಪರಮಾತ್ಮ ಆತ್ಮನ ರೂಪದಲ್ಲಿದ್ದಾಗ ನಾನು ಕೂಡ ಆತ್ಮದ ರೂಪದಲ್ಲಿದ್ದಾಗ್ಲೇ ಆ ಪ್ರೀತಿಯನ್ನ ಮಾಡೋದಕ್ಕೆ ಸಾಧ್ಯ. ಆ ಒಂದು ಗಮನಕ್ಕೆ ಇರಬೇಕು. ನಾನು ದೇಹಧಾರಿಯಾಗಿ ತಂದೆ ಪರಮಾತ್ಮನನ್ನ ನೆನ್ಸ್ಕೊಂಡು ಪ್ರೀತಿ ಮಾಡಿದಾಗ ಫ್ರೀಕ್ವೆನ್ಸಿ ಮ್ಯಾಚ್ ಆಗಲ್ಲ, ನಮ್ಮ ಪ್ರೀತಿ ಅವ್ರ ಕೈಗೆ ಹೋಗಲ್ಲ, ಅವರು ಕೊಡ್ತಿರುವ ಪ್ರೀತಿ ನಮ್ಮ ಕೈಗೆ ಬರಲ್ಲ. ಸೊ ಆತ್ಮಿಕ ಸ್ಥಿತಿಯಲ್ಲಿರುವ ಒಂದು ಪುರುಷಾರ್ಥ ಮಾಡೋದೇ ಬ್ಯಾಕ್ಗ್ರೌಂಡಲ್ಲಿ ಎಲ್ಲದಕ್ಕಿಂತ ಇಂಪಾರ್ಟೆಂಟ್. ಆವಾಗ ಇದೆಲ್ಲ ಸಹಜವಾಗಿ ಆಗುತ್ತೆ. ತಂದೆಯಿಂದ ಪ್ರೀತಿ ಸಿಕ್ಕೋದಾಗ್ಲಿ, ಲೌಕಿಕ ಕಾರ್ಯದಲ್ಲಿ ಕೂಡ ನಾವು ಸ್ಥಿತಿಯನ್ನ ಕೆಡ್ಸ್ಕೊಂಡೆ ಮಾಡೋದಾಗ್ಲಿ, ಜ್ಞಾನ ರತ್ನಗಳನ್ನ ಹಂಸಗಳಾಗಿ ಸೆಲೆಕ್ಟ್ ಮಾಡುವುದಾಗ್ಲಿ, ಇದೆಲ್ಲ ಆಗೋದು ಯಾವಾಗ? ನಾನು ಆತ್ಮಿಕ ಸ್ಥಿತಿಯಲ್ಲಿದ್ದಾಗ ಮಾತ್ರ. ಇವತ್ತೆಲ್ಲ ದಿನ ಪೂರ್ತಿ ಈ ಅಭ್ಯಾಸವನ್ನ ಮಾಡಿಕೊಂಡು ತಂದೆಯ ಸಮೀಪದಲ್ಲಿರೋಣ. ಓಂ ಶಾಂತಿ. ನಾನು ನಿರಾಕಾರ ಜ್ಯೋತಿಯಾಗಿದ್ದೇನೆ, ಸಂಪೂರ್ಣ ಪವಿತ್ರ, tiny shining star, formless, thoughtless, storyless. ನಿರಾಕಾರ ಸ್ವರೂಪದ ಒಂದು ಅರಿವು ಈಗ ಪರಮಾತ್ಮನ ಜ್ಞಾನದಿಂದ ಆಗಿದೆ. ನನ್ನ ಈ ನಿಜ ಸ್ವರೂಪ ದಿನ ಪೂರ್ತಿ ಸ್ಮೃತಿಯಲ್ಲಿ ಇಟ್ಟುಕೊಳ್ಳುವ ಒಂದು ಪುರುಷಾರ್ಥವನ್ನ ಮಾಡುತ್ತಿದ್ದೇನೆ. ಕರ್ಮದಲ್ಲಿದ್ದಾಗಲೂ, ಮಲಗಿದಾಗಲೂ, ಅಥವಾ ಧ್ಯಾನದಲ್ಲಿ ಕೂತಾಗಲೂ, ಯಾವುದೇ ಸಮಯ ಆಗಿರಲಿ, ಎಂತಹ ಪರಿಸ್ಥಿತಿ ಆಗಿರಲಿ, ಬ್ಯಾಕ್ಗ್ರೌಂಡಲ್ಲಿ ನಾನು ಈ ಸ್ಮೃತಿಯನ್ನ ಆಕ್ಟಿವೇಟ್ ಆಗಿ ಇಟ್ಟುಕೊಂಡಿದ್ದೇನೆ. ಕೈಯಿಂದ ಯಾವುದೇ ಕೆಲಸ ಆಗಲಿ, ಬುದ್ಧಿಯಿಂದ ಯಾವುದೇ ವಿಚಾರವನ್ನು ಆಗಲಿ, ನನ್ನ ಸತ್ಯತೆ ಚೇಂಜ್ ಆಗುವುದಿಲ್ಲ.
ನಾನು ಆತ್ಮ ಅನ್ನುವ ಸ್ಮೃತಿ ಮರೆಯುವುದಿಲ್ಲ. ಇದೇ ಆಗಿದೆ ದಿನನಿತ್ಯ ನಾನು ಮಾಡುವ ಅಭ್ಯಾಸ. ಪರಮಾತ್ಮ ಇದೇ ಹೋಮ್ವರ್ಕ್ ಅನ್ನು ಕೊಟ್ಟಿದ್ದಾರೆ. ಫಸ್ಟ್ ಪಾಠ 7 ಡೇ ಕೋರ್ಸಿನಲ್ಲಿ ನನ್ನ ಪರಿಚಯ ಆತ್ಮ ಅಂದು ಸಿಕ್ಕಿದಾಗ ಆ ಕ್ಷಣದಿಂದ ನಾವು ಮಾಡಬೇಕಾದ ಪುರುಷಾರ್ಥ ನಿರಂತರ ಇದನ್ನು ಸ್ಮೃತಿಯಲ್ಲಿ ಇಟ್ಟುಕೊಳ್ಳುವುದು. ಯಾವುದೇ ಪರಿಸ್ಥಿತಿ ಎದುರಲ್ಲಿ ಬರಲಿ, ಎಂತಹ ಕರ್ಮದ ಕಾರ್ಯಗಳು ನಡೆಯುತ್ತಿರಲಿ, ಅದು ಡ್ರಾಮಾದ ಅನುಸಾರ ಪ್ರತಿಯೊಂದು ನಡೆಯುತ್ತದೆ. ನಾನು ಆತ್ಮ ಈ ಕರ್ಮೇಂದ್ರಿಯಗಳಿಗೆ ಶಕ್ತಿಯನ್ನು ನೀಡಿ ಇನ್ಸ್ಟ್ರಕ್ಷನ್ ಅನ್ನು ಕೊಟ್ಟು ಕಾರ್ಯದಲ್ಲಿ ಬಂದಾಗ ಪ್ರತಿಯೊಂದು ಕಾರ್ಯ ಪರಮಾತ್ಮನಿಗೆ ಹೇಳಿ ಪರ್ಮಿಷನ್ ತಗೊಂಡು ಶ್ರೀಮತದ ಅನುಸಾರ ಮಾಡುತ್ತೇನೆ. ಕಾರ್ಯ ಸ್ಟಾರ್ಟ್ ಆದ ಮೇಲೆ ನನ್ನ ಸ್ಮೃತಿಯನ್ನು ಚೆಕ್ ಮಾಡಿಕೊಳ್ಳುತ್ತೇನೆ. ಆ ಚೆಕಿಂಗ್ ಮಾಡಿಕೊಳ್ಳುತ್ತಾ ಸದಾ ಬ್ಯಾಕ್ಗ್ರೌಂಡಲ್ಲಿ ಚೆಕಿಂಗ್ ನಡೆಯಬೇಕು. ಆ ಚೆಕಿಂಗ್ ಮಾಡಿಕೊಳ್ಳುತ್ತಾ ಕರ್ಮದಲ್ಲಿ ಆಚರಣೆಯಲ್ಲಿ ಬರುತ್ತೇನೆ. ಇದೇ ಪರಮಾತ್ಮ ಕೊಟ್ಟಿರುವ ಶ್ರೀಮತ ಆಗಿದೆ. ಈ ಶ್ರೇಷ್ಠ ಅತಿಶ್ರೇಷ್ಠ ಸಂಗಮ ಯುಗದಲ್ಲಿ ನಾವು ಈ ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ. ಭವಿಷ್ಯದ ರಾಜ್ಯ ಪದವಿಯನ್ನು ಪಡೆಯಲು ಪರಮಾತ್ಮನ ಪ್ರೀತಿ ಈಗ ನಮಗೆ ಸಿಕ್ಕಿರುವ ಪ್ರಾರಬ್ಧ ಆಗಿದೆ. ಇದೇ ಒಂದು ಜಾಗೃತ ಅವಸ್ಥೆಯಲ್ಲಿ ನಾನು ದಿನವನ್ನ ಸ್ಟಾರ್ಟ್ ಮಾಡುತ್ತೇನೆ. Thank you ಬಾಬಾ. ಪದೇ ಪದೇ ಇದನ್ನು ನಮಗೆ ಸ್ಮೃತಿಯಲ್ಲಿ ತರಿಸಿ ನಮ್ಮ ಪುರುಷಾರ್ಥದ ವೇಗವನ್ನು ಹೆಚ್ಚು ಮಾಡುವ ಕಾರಣ thank you so much. Om Shanti.